ಅದರಲ್ಲೂ ಸ್ವಲ್ಪ ಗ್ಯಾರಂಟಿ ಯೋಜನೆಗಳೇ ತತ್ಪರಿಣಾಮ ಸ್ವಲ್ಪ ಅಭಿವೃದ್ಧಿ ಮೇಲೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕಠಿಣವಾದಂಥ ಸವಾಲಾಯಿತು. ಈಗ ಪರಿಸ್ಥಿತಿ ಸುಧಾರಿಸೋದಕ್ಕೆ ಆರಂಭ ಆಗಿದೆ. ಈಗೆಲ್ಲರಿಗೂ ಆರ್ ಡಿ ಪಿ ಆದ್ರೆ ಹತ್ತು ಕೋಟಿ, ಪಿ ಡಬ್ಲ್ಯೂ ಡಿ ಹದಿನೈದು ಕೋಟಿ, ಪ್ರತಿ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ, ಮೂವತ್ತು ಕೋಟಿ ಕೊಡೋದಕ್ಕೆ ಆರಂಭ ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ಮತ್ತಷ್ಟು ಪರಿಸ್ಥಿತಿ ಸುಧಾರಿಸಿ ಅಭಿವೃದ್ಧಿ ಬೇಗ ಪಡ್ಕೊಳ್ಬೋದು ಸರ್ಕಾರ ಅಂತ ಅಂದ್ಕೊಂಡಿದ್ದೀನಿ.
ಡಿ ಕೆ ಶಿವಕುಮಾರ್ ಅವ್ರ ಜೊತೆನೂ ಆತ್ಮೀಯರಾಗಿದ್ದೀರಿ.
ಆತ್ಮೀಯತೆ ಎಲ್ಲರ ಜೊತೆಗಿದೆ, ಆದರೆ ಅವರ ದ್ವಂದ್ವದ ಬಗ್ಗೆ ಉತ್ತರ ಕೊಡೋದಕ್ಕೆ ನನಗೇನು ಅಧಿಕಾರ ಇದೆ? ಅದಕ್ಕೆ ಬಿದ್ದದೊಂದು ರಾಷ್ಟ್ರೀಯ ಪಕ್ಷ, ಅದಕ್ಕೆ ಹೇಗೆ ಹೇಳಿ ಕೇಳಿ ಮಾಡ್ತಕ್ಕಂಥವ್ರು ಬೇಕಷ್ಟಿದ್ದಾರೆ. ಸೂಕ್ತ ಕಾಲದಲ್ಲಿ ಸರಿಯಾದ ನಿರ್ಣಯ ತೆಗೆದುಕೊಳ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಅವರಿಗಿದೆ, ಅವ್ರು ತಗೊಳ್ತಾರೆ.
ಈ ಗ್ಯಾರಂಟಿ ಯೋಜನೆಯಿಂದ ಸ್ವಲ್ಪ ಹೊಡೆತ ಬಿದ್ದಿದೆ ಸರ್ ಅಭಿವೃದ್ಧಿ ಮೇಲೆ.
ಹಾಗೇನು ಅಂದ್ಕೊಳ್ಳೋದಿಲ್ಲ. ಗ್ಯಾರಂಟಿ ಯೋಜನೆ ಎರಡು ಭಾಗವಾಗಿ ಯೋಚನೆ ಮಾಡಬೇಕು. ಒಂದು, ಮಾರ್ಕೆಟ್ ಮೇಲೆ ಹಣದ ಫ್ಲೋಯಿಂಗ್ ಏನಾಯಿತು, ಹಣದ ಫ್ಲೋಯಿಂಗ್ ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿಯಷ್ಟು ದೊಡ್ಡ ಮೊತ್ತದ ಹಣ ಏನು ಮಾರ್ಕೆಟ್ ಮೇಲೆ ಫ್ಲೋ ಆಯಿತು, ಅದು ಇಂಡೈರೆಕ್ಟಾಗಿ ಸರ್ಕಾರದ ಟ್ಯಾಕ್ಸ್ ಟ್ಯಾಕ್ಸೇಷನ್ನಿಗೂ ಕಾರಣ ಆಯಿತು. ಒಂದು ಇಪ್ಪತ್ತು ಪರ್ಸೆಂಟ್ ಜನ, ಹದಿನೈದು ಪರ್ಸೆಂಟ್ ಜನ ಎಫ್ ಡಿ ಇಟ್ಕೊಂಡಿರ್ಬೋದು, ಆದರೆ ಉಳಿದ ಬಹುತೇಕ ಜನ ಆ ಹಣವನ್ನು ಉಪಯೋಗಕ್ಕೆ ಮಾಡೇ ಮಾಡಿದ್ದಾರೆ. ಹಣ ಉಪಯೋಗ ಮಾಡಿದಾಗ ಟ್ಯಾಕ್ಸ್ ಆಗೇ ಆಗತ್ತೆ. ಇಂಡೈರೆಕ್ಟಾಗಿ ಸರ್ಕಾರಕ್ಕೆ ಮಾರ್ಕೆಟ್ ಫ್ಲೋಯಿಂಗಿಗೆ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆ ಭಾಳ ಅನುಕೂಲ ತಂದುಕೊಡ್ತು. ಮತ್ತು ನಮ್ಮೆಲ್ಲ ಉದ್ದೇಶ ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ಅಲ್ವಾ?
ಹೌದು.
ನೀವೇನು ಅಂದ್ಕೊಳ್ತೀರಿ? ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕಲ್ವ? ಬಡವರು ಮತ್ತು ಶ್ರೀಮಂತ ಅಂತ ತುಂಬ ಎತ್ತರಕ್ಕಿರೋದ್ರಿಂದ ಅದನ್ನು ಸಮಾನತೆಯ ಸಮಾಜ ಅಂದ್ಕೊಳ್ಳೋದಿಲ್ಲ. ಎಲ್ಲ ಒಂದು ಕಡೆ ಸಮಾನತೆಯ ಸಮಾಜ ನಿರ್ಮಾಣ ಆಗುವಾಗ ಇಂಥದ್ದೆಲ್ಲ ಸವಲತ್ತನ್ನು ಕೊಡಬೇಕಾದಂಥ ಅವಶ್ಯಕತೆ ಇದೆ. ಈಗ ಯಾವ ಪಕ್ಷ ಕೊಟ್ಟಿಲ್ಲ? ಇಷ್ಟು ದಿವಸ ಕಾಂಗ್ರೆಸ್ ಬಗ್ಗೆ ಒಂದೇ ಮಾತಾಡ್ತಿದ್ದು, ಯಾರು ಕೊಟ್ಟಿಲ್ಲ? ಈಗ ಮುಂಬೈದಲ್ಲಿ ಬಿ ಜೆ ಪಿ ಏನು ಕೊಡ್ತು, ಇನ್ನು ದಿಲ್ಲಿಯಲ್ಲಿ ಬಿ ಜೆ ಪಿ ಏನು ಕೊಡ್ತು, ರಾಜಸ್ಥಾನದಲ್ಲಿ ಬಿ ಜೆ ಪಿ ಏನು ಕೊಡ್ತು, ಮಧ್ಯಪ್ರದೇಶದಲ್ಲಿ ಬಿ ಜೆ ಪಿ ಏನು ಕೊಡ್ತು? ಕಾಂಗ್ರೆಸ್ನವ್ರು ಕೊಟ್ಟಾಗ ಮಾತ್ರ ತಪ್ಪು, ಬಿ ಜೆ ಪಿ ಮಾಡೋದು ಸರಿ ಅಂತ ಅನ್ಸ್ಕೊಳ್ಳೋಕ್ಕಾಗತ್ತಾ? ಎಲ್ಲವೂ ಜನಪ್ರಿಯ ಯೋಜನೆ ಕೊಡ್ತಾರೆ. ಮೊಟ್ಟ ಮೊದಲಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೊಟ್ಟಿದೆ ಅಷ್ಟೇ ಅಲ್ವಾ?
ಹೌದು.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.